Prabha News ಗೆ ಸ್ವಾಗತ. ನಾನು ಕಾವ್ಯ. ಶಿರಾ ಗಿರೀನಾಥನಹಳ್ಳಿ ಗೊಲ್ಲರಹಟ್ಟಿಯಲ್ಲಿ ವಿಜೃಂಭಣೆಯಿಂದ ಲಕ್ಷ ದೀಪೋತ್ಸವ. ಕಾಡುಗೊಲ್ಲ ನಿಗಮದ ನೂತನ ಅಧ್ಯಕ್ಷ ಹಾರೊಗೆರೆ ಎಸ್. ಮಹೇಶ್ಗೆ ಸನ್ಮಾನ. ನವೆಂಬರ್ 1ರಂದು ಶಿರಾ ತಾಲೂಕಿನ ಗಿರೀನಾಥನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಶ್ರೀ ತಿಮ್ಮಪ್ಪಸ್ವಾಮಿ ಹಾಗೂ ಶ್ರೀ ಈರಣ್ಣ ಗಣ್ಣಸ್ವಾಮಿ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಕರ್ನಾಟಕ ಕಾಡುಗೊಲ್ಲ ನಿಗಮ ಮಂಡಳಿಯ ನೂತನ ಅಧ್ಯಕ್ಷರಾದ ಹಾರೊಗೆರೆ ಎಸ್. ಮಹೇಶ್ ಅವರು ಭಾಗವಹಿಸಿದ್ದರು. ಮೊದಲಿಗೆ ಅವರು ಶ್ರೀ ತಿಮ್ಮಪ್ಪಸ್ವಾಮಿ ಹಾಗೂ ಶ್ರೀ ಈರಣ್ಣಗಣ ಸ್ವಾಮಿಯ ದರ್ಶನ ಪಡೆದು ವಿಶೇಷ ಪೂಜೆಯನ್ನ ಸಲ್ಲಿಸಿ ಆಶೀರ್ವಾದವನ್ನ ಪಡೆದರು. ನಂತರ ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ಹಿನ್ನೆಲೆಯಲ್ಲಿ ಹಾರೊಗೆರೆ ಎಸ್. ಮಹೇಶ್ ಅವರನ್ನ ಗ್ರಾಮದ ಕಾಡುಗೊಲ್ಲ ಬಾಂಧವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶ್ರೀ ತಿಮ್ಮಪ್ಪ ಸ್ವಾಮಿ ಹಾಗೂ ಶ್ರೀ ಈರಣ್ಣಗಣ ಸ್ವಾಮಿಯ ದೇವರ ಉತ್ಸವವೂ ಸಹ ವಿಜೃಂಭಣೆಯಿಂದ ನಡೆಯಿತು.
ಈ ದಿನ ಗಿರಾತ್ನಹಳ್ಳಿ ಗೊಲ್ಲರಹಟ್ಟಿಯಲ್ಲಿ ನನ್ನ ಎಲ್ಲ ಒಂದು ಸಂಬಂಧಿಕರು, ಸ್ನೇಹಿತರು, ತಾಯಂದಿರು ಮತ್ತು ಅಕ್ಕ ತಂಗಿಯರು ಇವತ್ತು ಇಷ್ಟೊತ್ತಾದ್ರೂ ಸಮಯ 10:30 ಆಗಿದೆ. ಇಲ್ಲ ನಾನು ಬರಲೇಬೇಕು ಅಂತೇಳಿ ಭಾಳ ಒತ್ತಾಯ ಮಾಡೋದ್ರಿಂದ ಬೆಂಗಳೂರಿಂದ ಬರೋದಕ್ಕೆ ಸ್ವಲ್ಪ ಹೊರಡೋದು ತಡವಾಯಿತು. ಆದ್ರೂ ಸಹ ಸಮಯ 10:30 ಆದ್ರೂ ಸಹ ಎಲ್ಲ ಇಷ್ಟೊಂದು ನನ್ನ ಒಂದು ನಿರೀಕ್ಷೆಯಲ್ಲಿ ಇಷ್ಟೊಂದು ಜನ ಕೂತು ಕಾಯ್ತಿದ್ರಿ. ನಿಮ್ಮ ನಿರೀಕ್ಷೆಗೆ ಇದಾಗಬಾರ್ದು ಅಂತೇಳಿ ನಾನು ಬಂದಿದ್ದೇನೆ. ಮತ್ತು ಈ ದಿನ ಇವತ್ತು ನಮ್ಮ ಈ ಒಂದು ಗಿರಾತ್ನಹಳ್ಳಿ ಗೊಲ್ಲರಹಟ್ಟಿಯಲ್ಲಿ ದೇವಸ್ಥಾನದಲ್ಲಿ ಇವತ್ತು ನಮ್ಮ ಪೂಜಾರಪ್ಪನವರು ಮತ್ತು ನಮ್ಮ ಗೌಡ್ರಾದಂಥ ತಿಮ್ಮಣ್ಣವರು, ತಿಮ್ಮೇಗೌಡರು ಮತ್ತು ಮೂಡ್ಲಪ್ಪನವರು, ಶಾಂತಪ್ಪನವರು, ಕಾರ್ತಿಕ ಈ
ಜೀನಿ ಕುಡೀರಿ, ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಒಂದು ದೀಪೋತ್ಸವ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಆಗಮಿಸಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇವತ್ತು ನಾನು ಪ್ರಪ್ರಥಮವಾಗಿ ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾದ್ಮೇಲೆ ಗಿರತ್ನಹಳ್ಳಿ ಗೊಲ್ಲರಹಟ್ಟಿಗೆ ಇದಕ್ಕೆ ಮುಂಚೆ ಬಂದಿದ್ದೀನಿ. ಬಹಳ ಚಿಕ್ಕ ವಯಸ್ಸಿಂದನೂ ಸಹ ನಾನು ಇಲ್ಲಿ ಆಡು ಬೆಳೆದಿದ್ದೀನಿ. ಆದ್ರೂ ಸಹ ನಾನು ಅಧ್ಯಕ್ಷನಾದ್ಮೇಲೆ ಇದು ಮೊದಲನೇ ಬಾರಿ ನಾನು ಈ ಒಂದು ಗೊಲ್ಲರಹಟ್ಟಿಗೆ ಆಗಮಿಸಿದ್ದೀನಿ. ನಿಜವಾಗಿ ಇವತ್ತು ಬಹುಶಃ ನಾನು ಇಲ್ಲಿ ಅನೇಕ ಜನ ಹಿರಿಯರು ಇವತ್ತು ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ನಮ್ಮ ಎಂಜರಪ್ಪನವರು ಮತ್ತು ಇದೇ ನಮ್ಮ ನಾಗಪ್ಪನವರು, ಒದ್ದಗಪ್ಪನವರು ಎಲ್ಲರೂ ಸಹ ಇವತ್ತು ಅನೇಕ ಜನ ಒಂದು ಹಿರಿಯರು ನಾನು ಸಣ್ಣ ವಯಸ್ಸಿಂದ ಆಡು ಬೆಳೆದಿರ್ತಕ್ಕಂಥ ಒಂದು ಊರಿದು. ನಿಜವಾಗಿಯೂ ಇವತ್ತು ಬಹುಶಃ ಈ ಒಂದು ಭಗವಂತನ ಸನ್ನಿಧಿಯಲ್ಲಿ ನಾನು ಇವತ್ತು ಒಂದು ರಾಜ್ಯ ಸರ್ಕಾರ, ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು ಮತ್ತು ನಮ್ಮ ಈ ಒಂದು ಶಿರಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ TB Jayachandra ಸಾಹೇಬರು, ಬಹುಶಃ ಇವರೆಲ್ಲರ ಒಂದು ಆಶೀರ್ವಾದ, ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಿರ್ಬೋದು, ರಾಜಣ್ಣವರಾಗಿರ್ಬೋದು, ಇದೆಲ್ಲದಕ್ಕಿಂತ ಮಿಗಿಲಾಗಿ ಬಹುಶಃ ನಾನು ಇವತ್ತು ಈ ಒಂದು ಸಂದರ್ಭದಲ್ಲಿ ನನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಸಾಹೇಬ್ರನ್ನ ನಾನು ಸ್ಮರಿಸ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಅವರು ಅಧ್ಯಕ್ಷ ಆಗಿ ಬಂದ್ಮೇಲೆ ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಯುವಕರನ್ನ ಗುರುತಿಸಿ ಇವತ್ತು ಯಾರ್ಯಾರು ಕೆಲಸ ಮಾಡ್ತಾರೆ ಪಕ್ಷದಲ್ಲಿ ಅಂತೇಳಿ ಅವರಿಗೆ ಒಂದು ಜವಾಬ್ದಾರಿಗಳನ್ನ ಕೊಟ್ಟು ಒಂದು ಇವತ್ತು ನಮಗೊಂದು ಮಾರ್ಗದರ್ಶನವನ್ನು ಕೊಟ್ಟು ಇವತ್ತು ಪಕ್ಷಕ್ಕೆ ನಮ್ಮ ಒಂದು ಶಕ್ತಿ ಮೀರಿ ಕೆಲಸ ಮಾಡೋ ಒಂದು ನಿಟ್ಟಿನಲ್ಲಿ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ಇವತ್ತು ಅವರ ಒಂದು ಆಶೀರ್ವಾದ ಮತ್ತು ಇದೇ ಒಂದು ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರು ಅಷ್ಟೇ, ಇವತ್ತು ಈ ಒಂದು ನಮ್ಮ ಒಂದು ಕಾಡುಗೊಲ್ಲ ಸಮುದಾಯಕ್ಕೆ ಇವತ್ತು ಬಹುಶಃ ಇಲ್ಲಿ ಅನೇಕ ಜನ ಇವತ್ತು ತಾಯಂದಿರಿದ್ದೀರಿ, ಇವತ್ತೆಲ್ಲರೂ ಇದ್ದೀರಿ. ಇವತ್ತು ನಮ್ಮ ಒಂದು ಈ ಒಂದು ಕಾಡುಗೊಲ್ಲರನ್ನ ಇವತ್ತು ನಿಜವಾಗಿ ಯಾರಾದ್ರೂ ಗುರುತಿಸಿದ್ರೆ ಇವತ್ತು ಸರ್ಕಾರದ ಮಟ್ಟದಲ್ಲಿ ಅದು ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ. ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ಕಾಡುಗೊಲ್ಲರನ್ನ ಇವತ್ತು 86X and 86Y ಅಂತೇಳಿ ಸಿದ್ದರಾಮಯ್ಯನವ್ರ ಸರ್ಕಾರ, ಅದರಲ್ಲೂ ಕಾನೂನು ಮಂತ್ರಿಗಳಾಗಿರ್ತಕ್ಕಂಥ TB Jayachandra ಸಾಹೇಬರು ಮತ್ತು ಆಂಜನೇಯರವರು, ಇವತ್ತು ಆಂಜನೇಯರವರನ್ನು ಸಹ ನಾವು ಸ್ಮರಿಸ್ಕೋಬೇಕಾಗ್ತದೆ. ಇವತ್ತು ಅವರೆಲ್ಲರ ಒಂದು ಪರಿಶ್ರಮದಿಂದ ಇವತ್ತು ಕಾಡುಗೊಲ್ಲರನ್ನ ಗುರುತಿಸಿ ಇವತ್ತು ಒಂದು ನಿಗಮನೂ ಸಹ ಸ್ಥಾಪನೆ ಆಗಿ, ಆ ನಿಗಮ ಸ್ಥಾಪನೆ ಆದ್ಮೇಲೂ ಸಹ ಅಷ್ಟೇ, ಕಳೆದ ಸರ್ಕಾರದಲ್ಲಿ ಅದು ರಿಜಿಸ್ಟರ್ ಆಗಿರಲಿಲ್ಲ. ಕಳೆದ ಸರ್ಕಾರದಲ್ಲಿ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಡಿಸೆಂಬರ್ 21ಕ್ಕೆ 2023ಕ್ಕೆ ನಿಗಮ ರಿಜಿಸ್ಟರ್ ಆಗ್ತದೆ. ರಿಜಿಸ್ಟರ್ ಆದ್ಮೇಲೆ ಇವತ್ತು ಬಹುಶಃ ಅದನ್ನ ನಾನಿವತ್ತು ಈ ಒಂದು ನಿಜವಾಗಿ ನಾನು ಇವತ್ತು ಸರ್ಕಾರಕ್ಕೆ ಎಷ್ಟು ಧನ್ಯವಾದ ತಿಳಿಸಿದ್ರೆ ಹೇಳಕ್ಕಾಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳು ಕಳೆದ್ರೂ ನಮ್ಮ ಒಂದು ಸಮುದಾಯವನ್ನು ಒಂದು ಗುರುತಿಸುವಂತ ಕೆಲಸವನ್ನ ಯಾರೂ ಮಾಡಿರ್ಲಿಲ್ಲ. ಇವತ್ತು ನಮ್ಮ ಒಂದು ಸಮುದಾಯವನ್ನ, ಅದರಲ್ಲೂ ಇವತ್ತು ಕಾಡುಗೊಲ್ಲ ಒಂದು ಸಮುದಾಯವನ್ನ, ಅತ್ಯಂತ ಕಷ್ಟದಲ್ಲಿರ್ತಕ್ಕಂಥ ನಮ್ಮ ಒಂದು ಸಮುದಾಯವನ್ನ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಗುರುತಿಸಿ, ಅದರಲ್ಲೂ ಸಹ ಇವತ್ತು ಇಲ್ಲಿ ಅನೇಕ ಜನ ಇವತ್ತು ರಾಜಕೀಯನ ಹೊರತುಪಡಿಸಿ ನಾನು ಹೇಳೋದಾದ್ರೆ, ಇವತ್ತು ನಮ್ಮ ಸಮಾಜನ ಇವತ್ತು 224 ಜನ ಶಾಸಕರುಗಳಲ್ಲಿ ಇವತ್ತು TB Jayachandra ಅಂತ ಒಬ್ಬ ನಾಯಕ ನಮ್ಮಲ್ಲಿ ಇವತ್ತು ನಮ್ಮ ಒಂದು ಸಮುದಾಯಕ್ಕೆ ಶಕ್ತಿಯಾಗಿ ನಿಲ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ಬಹುಶಃ ನಾವು ಇಷ್ಟೊಂದೊಂದು ಮುನ್ನೆಲೆಗೆ ಬರೋದಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಅನೇಕ ಜನ ಇಲ್ಲಿ ವಿದ್ಯಾವಂತರು ಇವತ್ತು ಇಲ್ಲಿ ಸಾಕಷ್ಟು ಜನ ಇದ್ದೀರಾ, ನಮ್ಮ ಶಾಂತರಾಜ್ ಇರ್ಬೋದು, ಇನ್ನು ಅನೇಕ ಜನ ವಿದ್ಯಾವಂತರು ಇದ್ದೀರಿ. ಈಗ ಇಲ್ಲಿ ಏನಾಗಿದೆ, ನಿಗಮಗಳು ಅಂತಂದ್ರೆ ನಿಗಮದ ಸವಲತ್ತು ಯಾವ ರೀತಿ ಪಡಿಬೇಕು ನಾವು ಅಂತ ಹೇಳಿದ್ರೆ, ಒಂದು ಅರ್ಜಿ ಕರೆದಂತ ಸಂದರ್ಭದಲ್ಲಿ ನೇರ ಸಾಲ ಇರ್ಬೋದು, ಸಾರಥಿ ಯೋಜನೆ ಇರ್ಬೋದು ಮತ್ತು ಗಂಗಾ ಕಲ್ಯಾಣ. ಸದ್ಯದ ಪರಿಸ್ಥಿತಿಗೆ ಒಂದು ಮೂರಕ್ಕೂ ಮತ್ತು ವಿದ್ಯಾವಂತ ಓದುವಂತ ಮಕ್ಕಳಿಗೆ, ಉನ್ನತ ಶಿಕ್ಷಣ ಪಡೆಯುವಂತ ಮಕ್ಕಳಿಗೂ ಸಹ ಒಂದು ಸವಲತ್ತುಗಳಿದ್ದಾವೆ. ಅದನ್ನ ನೀವು ಪಡಿಬೇಕು ಅಂತ ಹೇಳಿದ್ರೆ ನೀವು ಅರ್ಜಿ ಹಾಕ್ಬೇಕಾಗ್ತದೆ. ಅರ್ಜಿ ಹಾಕ್ಬೇಕಾದ್ರೆ ಹೇಗೆ, ನಮ್ಮ ಜಾತಿ ಪ್ರಮಾಣ ಪತ್ರ, ಕಾಡುಗೊಲ್ಲ ಅಂತೇಳಿ ನೀವು ಜಾತಿ ಪ್ರಮಾಣ ಪತ್ರವನ್ನು ಪಡೆದು ನೀವು ಅರ್ಜಿ ಹಾಕಿದ್ಮೇಲೆ ತರುವಾಯ ಅದು ಮುಂದಿನ ದಿನಗಳಲ್ಲಿ ಯಾರು ಅದು ಅರ್ಹರು ಯಾರು ಇರ್ತಾರೋ ಹೀಗೆ ಒಂದು ಆಯ್ಕೆ ಪಡೆದ ಸಮಿತಿಯಲ್ಲಿ ಇವತ್ತು ಕ್ಷೇತ್ರದ ಶಾಸಕರೇ ಅವರ ಒಂದು ತೀರ್ಮಾನವೇ ಅಂತಿಮ ಆಗಿರ್ತದೆ. ಸೊ ಆದುದ್ರಿಂದ ನೀವೆಲ್ಲರೂ ಅರ್ಜಿ ಹಾಕ್ಬೇಕು. ಮತ್ತೆ ಇದಲ್ದೆಲ್ಲನೆ ಇನ್ನು ಏನೇನು ಮೂಲಭೂತ ಸೌಕರ್ಯಗಳು ಇವತ್ತು ಸ್ವಾತಂತ್ರ್ಯ ಪೂರ್ವದಿಂದನೂ ಏನಿದಾವೋ ಎಲ್ಲವನ್ನೂ ಬಗೆಹರಿಸ್ತೀವಿ, ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ ಅಂತಲ್ಲ, ಅದು ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಇವತ್ತು ಸರ್ಕಾರದ ಜೊತೆಲಿ ಕೂತು ನಾವೆಲ್ಲರೂ ಒಂದು ಒಗ್ಗಟ್ಟಿನಿಂದ, ಬರೀ ನೀವು ನನ್ನನ್ನು ಕರೆಸಿ ಬರೀ ಇಲ್ಲಿ ದೇವಸ್ಥಾನದಲ್ಲಿ ಹಾರ ಹಾಕಿದ ಮಾತ್ರಕ್ಕೇನೆ ಏನು ಆಗಲ್ಲ. ಇವತ್ತು ಎಲ್ಲರೂ ಸಹ ನಾವು ಜೊತೆಗೂಡಿ ಕೆಲಸ ಮಾಡ್ಬೇಕಾಗ್ತದೆ. ಇವತ್ತು ಸಮಾಜಕ್ಕೆ ಇವತ್ತು ನಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಇವತ್ತು ಅದು ನಮ್ಮ ಒಂದು ತಾಲೂಕಿಗೆ ನನಗೆ ಇವತ್ತು ಕೊಟ್ಟಿರ್ತಕ್ಕಂಥ ಅವಕಾಶ ಬರೀ ಇದು ನನ್ನೊಬ್ಬನಿಗೆಲ್ಲ, ನಿಮ್ಮೆಲ್ರಿಗೂ ಸೇರಿರ್ತಕ್ಕಂಥದ್ದು ಇದು. ಇವತ್ತು ನಿಜವಾಗಿ ನಾವೆಲ್ಲರೂ ಸಹ ಇವತ್ತು ನಮ್ಮ ಒಂದು ಕ್ಷೇತ್ರದ ಶಾಸಕರು ಬಹಳ ಅನುಭವಿಗಳಿದ್ದಾರೆ. ಅವ್ರ ಜೊತೆ ನಾವೆಲ್ಲರೂ ಕೆಲಸ ಮಾಡೋಣ. ಕೆಲಸ ಮಾಡಿ ಎಷ್ಟು ಸಾಧ್ಯವೋ ಅಷ್ಟು ಇವತ್ತು ಸಮಾಜಕ್ಕೆ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ನಾನು ಸಹ ಸದಾ ನಿಮ್ಮ ಒಂದು ಮನೆಯ ಮಗನಾಗಿ ಎಂಥ ಹೊತ್ತಿನಲ್ಲೂ ಬೇಕಾದ್ರೆ ನೀವೆಲ್ಲರೂ ನನಗೆ ಕರೆ ಮಾಡ್ಬೋದು. ಏನಾದ್ರು ಒಂದು ನಮ್ಮ ನಿಗಮಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲ ಬೇರೆ ಯಾವ್ದಾದ್ರು ಒಂದು ಸಮಸ್ಯೆಗಳಿದ್ದಂತಹ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆಲಿರ್ತೇನೆ. ಎಷ್ಟು ಹೇಳೋದಕ್ಕೆ ನಾನು ಕಾಡುಗೊಲ್ಲ ಸಮಾಜ ಏನಪ್ಪಾ ಅಂತಂದ್ರೆ ಸ್ವಾತಂತ್ರ್ಯ ಪೂರ್ವದಿಂದನೂ ಸಹ ನಾವು ಅತ್ಯಂತ ಕಷ್ಟದಲ್ಲಿರ್ತಕ್ಕಂಥ ಸಮುದಾಯ. ಇವತ್ತು ನಮಗೆ ಇವತ್ತು ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಇವತ್ತು ನಮ್ಮ ಮುಂದೆಗಳೇ ಸಾಕಷ್ಟು ಸವಾಲುಗಳಿದೆ. ಆ ಸವಾಲುಗಳನ್ನ ನಾವೆಲ್ಲರೂ ಎದುರಿಸ್ಬೇಕಾಗ್ತದೆ ಅಂತಂದ್ರೆ ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಮನೆ ಮನೆಯಿಂದನೂ ಸಹ ನೀವು ಸಹ ಜೊತೆಲಿ ಕೈ ಜೋಡಿಸ್ಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಒಂದು ಸರ್ಕಾರದ ಸವಲತ್ತು ಪಡಿಬೇಕು, ನಾವು ಮುಂದೆ ಭವಿಷ್ಯದಲ್ಲಿ ನಾವು ಅಭಿವೃದ್ಧಿ ಹತ್ತ ಹೋಗ್ಬೇಕಾದ್ರೆ ಸಾಕಷ್ಟು ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ಬೇಕಾಗ್ತದೆ. ನಾವು ಇಷ್ಟು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.